JDS ಕತೆ ಮುಗಿಸೋಕೆ BJP ಬಿಗ್ ಪ್ಲಾನ್. ಕುಮಾರಸ್ವಾಮಿ ಮಾಡ್ಕೊಂಡಿದ್ದು ಎಂತ ಎಡವಟ್ಟು. BJP ಮೈತ್ರಿ ನಂಬಿಕೊಂಡ್ರೆ JDS ಕತೆ ಗೋವಿಂದ. ದೋಸ್ತಿ ದೋಸ್ತಿ ಅಂತ ಹೇಳ್ಕೊಂಡೆ BJP ನಾಯಕರು JDS ಪಕ್ಷವನ್ನ ಮುಗಿಸ್ಬಿಡ್ತಾರ? ಹಳೆ ಮೈಸೂರು ಭಾಗದಲ್ಲಿ ದಳದ ಬೇರುಗಳನ್ನೇ ಕಿತ್ತು ಬಿಸಾಕ್ತಾರ? ಕುಮಾರಸ್ವಾಮಿ ಮಾಡ್ಕೊಂಡಿದ್ದು ಇದೆಂತ ಎಡವಟ್ಟು. BJP ಮೈತ್ರಿಯನ್ನ ಇನ್ನೂ ನಂಬಿಕೊಂಡು ಕೂತ್ರೆ JDS ಕತೆ ಗೋವಿಂದನ. nikhil ಸೋಲಿನಿಂದ ಕುಮಾರಸ್ವಾಮಿ ಎಚ್ಚೆತ್ಕೊಳ್ತಾರ? BJP ದೋಸ್ತಿಗೆ ಎಳ್ಳು ನೀರು ಬಿಟ್ಟು 2028ರ ಎಲೆಕ್ಷನ್ಗೆ ಈಗಲೇ ಸಜ್ಜಾಗ್ತಾರ? ಅಷ್ಟಕ್ಕೂ ಏನಿದು ದಳದ ಬುಡಕ್ಕೆ BJP ಕಾಯಿಸುತ್ತಿರೋ ಬಿಸಿನೀರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ರಾಜಕಾರಣ ಮತ್ತೊಂದು ಟ್ವಿಸ್ಟ್ ಅಂಡ್ ಟರ್ನ್ ತಗೊಂತಿದೆ. ಇಷ್ಟು ದಿನ JDS ಆಡಿದ ಆಟಕ್ಕೆ ಫುಲ್ ಸ್ಟಾಪ್ ಬೀಳೋ ಸಾಧ್ಯತೆ ಇದೆ. ರಾಜ್ಯ ರಾಜಕಾರಣದಲ್ಲಿ ಇನ್ಮೇಲೆ JDSಗೆ ಭಾರಿ ಹಿನ್ನಡೆ ಎದುರಾಗಲಿದ್ದು ಆ ಸ್ಥಾನವನ್ನ BJP ಆಕ್ರಮಿಸಿಕೊಳ್ಳಲಿದೆ. nikhil ಸೋಲಿನಿಂದ ದಳಪತಿಗಳಿಗೆ ಇಂಥ ಒಂದು ಮುನ್ಸೂಚನೆ ಸಿಕ್ಕಿದೆ ಎನ್ನಲಾಗುತ್ತಿದೆ. JDS ಪಕ್ಷದ ಭವಿಷ್ಯದ ದೃಷ್ಟಿಯಿಂದ BJP ದೋಸ್ತಿಗೆ ಕುಮಾರಣ್ಣ ಈಗಲೇ ಎಳ್ಳು ನೀರು ಬಿಡೋದು ಒಳ್ಳೇದು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ BJP ದೋಸ್ತಿಯಿಂದ JDS ಭವಿಷ್ಯಕ್ಕೆ ಅದೇಗೆ ಕೊಡಲಿ ಪೆಟ್ಟು ಬೀಳುತ್ತೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ 1, ಅಹಿಂದ ಮತಗಳಿಗೆ ಕೊಡಲಿ ಪೆಟ್ಟು. BJP ಜೊತೆ JDS ದೋಸ್ತಿ ಮಾಡಿಕೊಂಡಿರೋದ್ರಿಂದ ಕೆಲ ದಶಕಗಳಿಂದ JDS ಬೆನ್ನಿಗಿದ್ದ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಮತಗಳು ದೂರವಾಗ್ತಿವೆ. ಕಳೆದ ವರ್ಷ ಕುಮಾರಸ್ವಾಮಿ ಎನ್ಡಿಎಗೆ ಸಪೋರ್ಟ್ ಮಾಡ್ತಿದ್ದಂತೆ ಹಳೆ ಮೈಸೂರು ಭಾಗದ ನೂರಾರು ಮುಸ್ಲಿಂ ಮುಖಂಡರು JDS ಪಾರ್ಟಿಗೆ ಗುಡ್ ಬೈ ಹೇಳಿದ್ರು. ಅದಕ್ಕೂ ಮೊದಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS BJPಯ ಬಿ ಟೀಮ್ ಅನ್ನು ಗುಲ್ಲೆದ್ದಿತ್ತು. ಇದರಿಂದ ರಾಮನಗರ ವಿಧಾನಸಭಾ ಚುನಾವಣೆಯಲ್ಲಿ congress ನ ಇಕ್ಬಾಲ್ ಹುಸೇನ್ ಅವರ ಪರ ಮುಸ್ಲಿಂ ಮತಗಳು ಒಂದಾಗಿದ್ವು. ಆಗ nikhil ಕುಮಾರಸ್ವಾಮಿ ಸೋತಿದ್ರು. ಜೊತೆಗೆ ಈ ಸಲದ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲೂ nikhil ಹೇಳೋ ಹಾಗೆ ಮುಸ್ಲಿಂ ಮತಗಳು ಕೈ ತಪ್ಪಿದ್ರಿಂದಲೇ nikhilಗೆ ಸೋಲಾಯ್ತಂತೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ BJP ನಾಯಕರು ಹಲವು ದಶಕಗಳಿಂದ ಮುಸ್ಲಿಂ ಮತಗಳನ್ನು ನೆಚ್ಚಿಕೊಂಡು ಕೂತಿಲ್ಲ. ಆದ್ರೆ JDS ಪರಿಸ್ಥಿತಿ ಹಾಗಿಲ್ಲ. ಇಷ್ಟು ವರ್ಷಗಳ ಕಾಲ congress ಗೆ ಸೆಡ್ಡು ಹೊಡೆದು ಮುಸ್ಲಿಂ ಮತಗಳನ್ನ ಸೆಳೆದು JDS ರಾಜಕಾರಣ ಮಾಡಿಕೊಂಡು ಬಂದಿತ್ತು. ಆದ್ರೀಗ JDS BJP ಜೊತೆ ಗುರುತಿಸಿಕೊಂಡಿರೋದ್ರಿಂದ ಮುಸ್ಲಿಂ ಮತಗಳು ಒಂದು ಆಚೀಚೆ ಆಗದೆ congress ಗೆ ಬೀಳುತ್ತವೆ. ಇದು ಮುಸ್ಲಿಂ ಮತಗಳು ಡಿವೈಡ್ ಆಗಿ ಪದೇ ಪದೇ ಗೆದ್ದು ಬೀಗುತ್ತಿದ್ದ BJP ಗೆಲುವಿಗೂ ಕೊಡಲಿ ಪೆಟ್ಟನ್ನ ಕೊಡ್ತಿದೆ. congress ಹೆಚ್ಚು ಸೀಟುಗಳನ್ನು ಗೆಲ್ಲಲು ಸಾಧ್ಯವಾಗ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ congress 136 ಸೀಟುಗಳನ್ನು ಗೆಲ್ಲೋದಕ್ಕೆ ಇದು ಅತಿ ಮುಖ್ಯ ರಣತಂತ್ರ ಅಂದ್ರೆ ತಪ್ಪಾಗ್ಲಾರ್ದು. ನಂಬರ್ 2, ಒಕ್ಕಲಿಗ ಮತಗಳು BJP ಬುಟ್ಟಿಗೆ. ಇನ್ನ JDS BJP ಜೊತೆ ಕೈ ಜೋಡಿಸಿರೋದ್ರಿಂದ BJP ನಾಯಕರು ಪೂರ್ಣ ಮನಸ್ಸಿನಿಂದ ದಳದ ಗೆಲುವಿಗೆ ಶ್ರಮಿಸುತ್ತಿಲ್ಲ. ಕರ್ನಾಟಕದಲ್ಲಿ JDS ಶಕ್ತಿ ಇರೋದಾದ್ರೂ ಎಲ್ಲಿ? ಹಳೆ ಮೈಸೂರು ಭಾಗದಲ್ಲಿ ಮಾತ್ರ. ಇಲ್ಲಿ ಮಾತ್ರ JDSಗೆ ಸಪೋರ್ಟ್ ಮಾಡೋ BJP ನಾಯಕರು ರಾಜ್ಯದ ಉದ್ದಗಲಕ್ಕೂ JDS ನಿಂದ ಸಪೋರ್ಟ್ ತಗೊಂಡು ಹೆಚ್ಚು ಸೀಟುಗಳನ್ನ ಗೆಲ್ಲೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ modi ವೇವ್ನಿಂದ ಕುಮಾರಸ್ವಾಮಿ ಗೆದ್ದಿರಬಹುದು.
ಆದ್ರೆ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ JDS ಅದೇ ಗೆಲುವನ್ನು ನಿರೀಕ್ಷಿಸುವುದಕ್ಕೆ ಸಾಧ್ಯವಾಗ್ತಿಲ್ಲ. BJP ಬಿ ಟೀಮ್ ಅನ್ನು ಕಳಂಕ ಬಂದಿದ್ದರಿಂದಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS 37 ಸೀಟುಗಳಿಂದ 19ಕ್ಕೆ ಕುಸಿದು ಬಿದ್ದಿತ್ತು. ಆದ್ರೀಗ ನೇರವಾಗಿ BJP ಜೊತೆ ದೋಸ್ತಿ ಮಾಡಿಕೊಂಡಿರೋದ್ರಿಂದ 2028ರ ವಿಧಾನಸಭಾ ಚುನಾವಣೆಯಲ್ಲಿ JDS ಸೀಟುಗಳ ಸಂಖ್ಯೆ ಅದೆಷ್ಟರ ಮಟ್ಟಿಗೆ ಕುಸಿಯಬಹುದು ಅನ್ನೋದನ್ನ ನೀವೇ ಒಮ್ಮೆ ಯೋಚನೆ ಮಾಡಿ. ಇನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ JDS ದೋಸ್ತಿಯಿಂದಾಗಿನೇ ರಾಜ್ಯದಲ್ಲಿ BJP ಹೆಚ್ಚು ಎಂಪಿ ಸೀಟುಗಳನ್ನ ಗೆಲ್ಲೋದಕ್ಕೆ ಸಾಧ್ಯವಾಗಿದ್ದು ಅಂದ್ರೆ ತಪ್ಪಾಗಲಾರದು. ಅಷ್ಟೇ ಅಲ್ಲ, JDS BJP ಜೊತೆ ದೋಸ್ತಿ ಮುಂದುವರಿಸಿದಷ್ಟು JDS ಬೆನ್ನಿಗಿರೋ ಒಕ್ಕಲಿಗ ಮತಗಳು ಕೂಡ BJP ಬುಟ್ಟಿಗೆ ಬೀಳೋದಂತೂ ಗ್ಯಾರಂಟಿ. ನಂಬರ್ 3, ಕುಗ್ಗುತ್ತೆ ಕುಮಾರಣ್ಣನ ವರ್ಚಸ್ಸು. ಇನ್ನ ಇಷ್ಟು ದಿನ JDS ಪಕ್ಷ ಅಂದ್ರೆ ಅಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರ ವರ್ಚಸ್ಸಿತ್ತು, 2 ಸಲ ಸಿಎಂ ಆಗಿದ್ದ ಕುಮಾರಣ್ಣನ ಗತ್ತಿತ್ತು. ಆದ್ರೆ BJP ಜೊತೆ ದೋಸ್ತಿ ಕುದುರಿಸಿಕೊಂಡಿರೋದ್ರಿಂದ ಅಲ್ಲಿ modi ಮುಖ ಹೈಲೈಟ್ ಆಗ್ತಿದೆ. ರಾಷ್ಟ್ರೀಯ ಪಕ್ಷವಾಗಿರೋ BJP ಮುಂದೆ JDS ಕಳೆಗುಂದುತ್ತಿದೆ. ಪದೇ ಪದೇ modi ಅವರನ್ನ ಹೊಗಳೋದ್ರಿಂದ ಕುಮಾರಣ್ಣನ ವೈಯಕ್ತಿಕ ವರ್ಚಸ್ಸು ಕುಗ್ಗಿ ಹೋಗ್ತಿದೆ. ಜೊತೆಗೆ JDS ಕರ್ನಾಟಕದಲ್ಲಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳೋ ಭೀತಿಯನ್ನ ಎದುರಿಸುತ್ತಿದೆ. ನಂಬರ್ 4, ಮುಲಾಜಿಗೆ ಬಿದ್ರೆ JDS ಪಕ್ಷಕ್ಕೆ ಕುತ್ತು. ಇನ್ನ BJP ನಾಯಕರ ಮುಲಾಜಿಗೆ ಬಿದ್ದು BJP ಹೈಕಮಾಂಡ್ ಮಾತಿಗೆ ತಲೆಬಾಗಿ ನಡೆದುಕೊಂಡ್ರೆ ಭವಿಷ್ಯದಲ್ಲಿ JDS ಪಕ್ಷದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಸಿಗಲ್ಲ. ಅಷ್ಟೇ ಅಲ್ಲ, ಒಂದೊಮ್ಮೆ ಭವಿಷ್ಯದಲ್ಲಿ ಅತಂತ್ರ ಬಂದು ಕುಮಾರಣ್ಣ ಕಿಂಗ್ ಮೇಕರ್ ಆದ್ರೆ BJP ನಾಯಕರು ಕುಮಾರಣ್ಣನನ್ನ ಬಿಟ್ಟು ಇಡೀ JDS ಪಕ್ಷದ ಶಾಸಕರೆಲ್ಲರನ್ನು ಸೆಳೆದು ದಳದ ಬುಡಕ್ಕೆ ಕೊಡಲಿ ಪೆಟ್ಟು ಕೊಡಬಹುದು. ಮಹಾರಾಷ್ಟ್ರದಲ್ಲಿ ನಡೆದಂತ ಬೆಳವಣಿಗೆಗಳು ಕರ್ನಾಟಕದಲ್ಲೂ ನಡೆದ್ರೆ ಆಶ್ಚರ್ಯವಿಲ್ಲ. ಇನ್ನ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದಿರುವುದು modi ಅಲೆಯಲ್ಲಿ. ಆದ್ರೆ ವಿಧಾನಸಭಾ ಚುನಾವಣೆ ಅಂತ ಬಂದಾಗ JDS ಏಕಾಂಗಿಯಾಗಿಯೇ ಹೋರಾಟ ನಡೆಸಬೇಕು. ಇದೇ ಕಾರಣಕ್ಕೆ ನೋಡಿ, ಈ ಸಲದ ಬೈ ಎಲೆಕ್ಷನ್ ಅಲ್ಲಿ BJP ಪಟಾಲಮ್ಮೆ ಕುಮಾರಣ್ಣನ ಬೆನ್ನಿಗೆ ನಿಂತರು ತಮ್ಮ ಪುತ್ರ nikhil ಚನ್ನಪಟ್ಟಣದಲ್ಲಿ ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಈ ಎಲ್ಲ ಅಂಶಗಳನ್ನ ಅಳೆದು ತೂಗಿ ಕುಮಾರಣ್ಣ BJP ದೋಸ್ತಿಗೆ ಎಳ್ಳು ನೀರು ಬಿಡೋ ಸಾಧ್ಯತೆ ಇದೆ. ಒಂದೊಮ್ಮೆ ಈಗ ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತ BJP ಜೊತೆ ದೋಸ್ತಿ ಮುಂದುವರಿಸಿದ್ರೆ 2028ರ ಕರ್ನಾಟಕ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ JDS ಸೀಟುಗಳ ಸಂಖ್ಯೆ ಒಂದಂಕಿಗೆ ಇಳಿದ್ರೂ ಆಶ್ಚರ್ಯವಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.